ಅತಿ ದೊಡ್ಡ ಮಟ್ಟದ ಸದ್ದು ಸುದ್ದಿಗೆ ಕಾರಣ ಆದಂತಹ ವಿಚಾರ ಅಂದ್ರೆ ಅದು ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟಗಳಾಗತ್ತೆ, ಪ್ರತಿಭಟನೆಗಳಾಗತ್ತೆ. ಕಾರಣ ಈ ದುಡ್ಡನ್ನ ದುರ್ಬಳಕೆ ಮಾಡ್ಕೊಂಡಿದ್ರು ಅನ್ನುವಂತಹ ಗಂಭೀರ ಆರೋಪದೊಂದಿಗೆ ಸಚಿವರ ತಲೆದಂಡ ಕೂಡ ಆಗಿತ್ತು. ವಾಲ್ಮೀಕಿ ನಿಗಮದಲ್ಲಿ ಈಗ ಮತ್ತೊಂದು ಅವ್ಯವಹಾರ ಕೇಳೋದಕ್ಕೆ ಸಿಗ್ತಾ ಇದೆ. ಯುವ ಸಮುದಾಯಕ್ಕೆ ಕೊಟ್ಟ ಸಾಲದಲ್ಲಿ ಗೋಲ್ಮಾಲ್ ಆಗಿದೆಯಂತೆ. ಅವ್ಯವಹಾರದಲ್ಲಿ ಅಧಿಕಾರಿಗಳ ಜೊತೆ ರಾಜಕಾರಣಿಗಳು ಕೂಡ ಶಾಮೀಲಾಗ್ಬಿಟ್ಟಿದ್ದಾರೆ. ಒಂದೇ ಜಿಲ್ಲೆಯಲ್ಲಿ ಎರಡು ಕೋಟಿಗೂ ಅಧಿಕ ಹಣ ಗೋಲ್ಮಾಲ್ ಆಗಿದೆಯಂತೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಾಲಕ್ಕಾಗಿ ಅರ್ಜಿ ಸಲ್ಲಿಸಿದಾಗ ಸಾಲ ಸಿಕ್ಕಿರ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮರು ಅರ್ಜಿ ಸಲ್ಲಿಸೋದಕ್ಕೆ ಹೋದಾಗ ಯುವಕರಿಗೆ ಅತಿ ದೊಡ್ಡ ಶಾಕ್ ಆಗಿದೆ. ಎಷ್ಟು ಬಾರಿ ಸಾಲ ಕೊಡಬೇಕು ಅಂತ ನಿಗಮದ ಅಧಿಕಾರಿಗಳು ಹೇಳಿದ್ದಾರಂತೆ. ಫಲಾನುಭವಿಗಳ ಹೆಸರಲ್ಲಿ ಹಣ ಗುಳುಂ ಮಾಡಿರುವಂತಹ ಆರೋಪ ಅಧಿಕಾರಿಗಳು. ಬಿಜೆಪಿ ಮುಖಂಡ ಬಂಗಾರು ಹನುಮಂತು ಗಂಭೀರ ಆರೋಪ ಮಾಡ್ತಿದ್ದಾರೆ. ಯುವಕರು ಸಾಲ ಕೇಳಿ ಅರ್ಜಿ ಹಾಕಿರ್ತಾರೆ, ಸಾಲ ಕೊಡಕ್ಕಾಗಲ್ಲ ಅಂತ ಅದನ್ನ ತಿರಸ್ಕಾರ ಮಾಡ್ಲಾಗತ್ತೆ. ಸೊ ಅಲ್ಲಿ ಸಾಲ ಪಡ್ಕೊಂಡಿರ್ತಾರೆ ಯುವಕರೆಲ್ಲ, ಬದಲಾಗಿ ಅಧಿಕಾರಿಗಳು ಅವರ ಹೆಸರಲ್ಲಿ ಸಾಲ ಪಡ್ಕೊಂಡಿದ್ದಾರೆ ಅಂತ. ಅದು ಯುವಕರಿಗೆ ಹೇಗ್ ಗೊತ್ತಾಗುತ್ತೆ ಅಂದ್ರೆ, ಮತ್ತೊಂದ್ ಸಾಲ ಸಾಲ ಬೇಕು ಅಂತ ಅರ್ಜಿ ಹಾಕಿದಾಗ ಎಷ್ಟು ಬಾರಿ ಸಾಲ ಕೊಡಬೇಕು ಅನ್ನುವಂತಹ ವಿಚಾರವನ್ನ ವಾಲ್ಮೀಕಿ ನಿಗಮದ ಅಧಿಕಾರಿಗಳು ಹೇಳ್ತಾರಂತೆ. ಅಲ್ಲಿಗೆ ಯುವಕರು ಅತಿ ದೊಡ್ಡ ಶಾಕ್ಗೊಳಗಾಗಿದ್ದಾರೆ. ಯಾವಾಗೂ ಸಾಲನೇ ಪಡ್ಕೊಂಡಿಲ್ಲ, ಆದ್ರೂ ಮತ್ತೆ ಮತ್ತೆ ಸಾಲ ಅಂತಿದ್ದಾರೆ. ಹಾಗಾದ್ರೆ ಸಾಲ ಯಾರು ಪಡ್ಕೊಂಡ್ರು ನಮ್ಮ ಹೆಸರಲ್ಲಿ ಅನ್ನುವಂತಹ ಪ್ರಶ್ನೆಗೆ ಒನ್ಸ್ ಅಗೇನ್ ಇದೇ ವಾಲ್ಮೀಕಿ ನಿಗಮದ ಅಧಿಕಾರಿಗಳು ಈ ಹಣವನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಯಾರ್ದೋ ಯುವಕರ ಹೆಸರಲ್ಲಿ ತಾವು ಲೋನ್ ಪಡೆದುಕೊಂಡಿದ್ದಾರೆ ಎನ್ನುವಂತಹ ವಿಚಾರ ಈಗ ಮುನ್ನೆಲೆಗೆ ಬರ್ತಾ ಇದೆ.
ನಿಮಗೆಲ್ಲ ಗೊತ್ತಿರುವ ಹಾಗೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಸುಮಾರು ನೂರಾರು ಕೋಟಿ ರೂಪಾಯಿಗಳ ಹಣವನ್ನು ದೋಚಿ ಲೋಕಸಭಾ ಚುನಾವಣೆಯಲ್ಲಿ ಬಳ್ಳಾರಿ ಎಂ ಪಿ ಚುನಾವಣೆಯನ್ನು ಖರ್ಚು ಮಾಡಿದ್ರು. ಅದೇ ರೀತಿ ನಾವು ನೋಡ್ತಾ ಹೋದ್ರೆ ಈಗ ದಿನ ದಿನ ಹೊಸದಾಗಿ ಬೆಳಕಿಗೆ ಬರ್ತಕ್ಕಂಥ ಹಗರಣಗಳು ನೋಡಿದ್ರೆ ಸುಮಾರು ನೂರಾರು ಕೋಟಿಗಳ ಅವ್ಯವಹಾರ ಬಯಲು ಬರ್ತಾ ಇದೆ. ತುಮಕೂರು ಜಿಲ್ಲೆಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ಒಂದು ನಿಗಮದಿಂದ ಸುಮಾರು ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತರಲ್ಲಿ ನಮ್ಮ ಒಂದು ವಾಲ್ಮೀಕಿ ಸಮಾಜದಿಂದ ಅನೇಕ ಜನ ಅರ್ಜಿಗಳನ್ನು ಸಲ್ಲಿಸಿದ್ರು. ಇಂಥ ಒಂದು ಸಂದರ್ಭದಲ್ಲಿ ಏನು ಸ್ವಯಂ ಉದ್ಯತ ಉದ್ಯಮಶೀಲತಾ ಯೋಜನೆಗೆ ಸಾಕಷ್ಟು ಜನ ಅರ್ಜಿ ಸಲ್ಲಿಸಿದ್ರೆ ಯಾವುದೇ ಕಾರಣಕ್ಕೂ ಅವರಿಗೆ ಲೋನನ್ನು ಕೊಟ್ಟಿರೋದಿಲ್ಲ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಮತ್ತೆ ಅರ್ಜಿಯನ್ನು ಸಲ್ಲಿಸ್ತಾರೆ. ಸಲ್ಲಿಸಿದಾಗ ಅವರು ಒಂದು ಆಧಾರ್ ಕಾರ್ಡ್ ಕೊಟ್ಟಂತ ಸಂದರ್ಭದಲ್ಲಿ ವೆರಿಫಿಕೇಶನ್ ಆದ್ಮೇಲೆ ಈಗ ಇರ್ತಕ್ಕಂಥ ಏನು ತಾಲೂಕು ವ್ಯವಸ್ಥಾಪಕರು ಭಾಗೀರಥಿಯವರು ನಿಮ್ಗೆ ಆಲ್ರೆಡಿ ಲೋನ್ ಆಗೋಗಿದೆ ಅಂತಂದೇಳಿ ಫಲಾನುಭವಿಗಳು ಹೇಳ್ತಾರೆ. ಆ ಫಲಾನುಭವಿಗಳು ಎಲ್ಲ ರೀತಿಯಿಂದ ಚೆಕ್ ಮಾಡಿದ್ರೆ, ದಾಖಲೆಗಳು ಕೇಳಿದ್ರೆ ಅವರು ನಾವು ಯಾವುದೇ ರೀತಿಯಿಂದ ನಮಗೆ ಲೋನ್ ಮಂಜೂರಾಗಿಲ್ಲ, ಏನಿಲ್ಲ, ನಾವು ಅರ್ಜಿ ಸಲ್ಲಿಸಿದ್ವಿ, ನೀವು ನಮ್ಮ ಹೆಸರಲ್ಲಿ ನೀವು ಲೋನ್ ಆಗಿದೆ ಅಂದ್ರೆ ದಾಖಲೆ ಕೊಟ್ಟಂದ್ರೆ ದಾಖಲೆ ಕೊಡಕ್ಕೆ ಅವ್ರು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಅದನ್ನ ಬೆನ್ನತ್ತಿಕೊಂಡು ಹೋಗಿರ್ತಕ್ಕಂಥ ನಮ್ಮ ಫಲಾನುಭವಿಗಳು ಸರ್ಚ್ ಮಾಡಿದ್ರೆ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಈಗ ವಾಲ್ಮೀಕಿ ನಿಗಮದ ಹಣ ಯಾವ ರೀತಿ ದುರ್ಬಳಕೆ ಆಗಿತ್ತು, ಚುನಾವಣೆಗೆ ಖರ್ಚಾಗಿತ್ತು, ಸಚಿವರ ಪಾತ್ರ ಏನು, ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ಉನ್ನತ ಮಟ್ಟದ ತನಿಖೆ ಆಗ್ತಾ ಇದೆ. ಈ ಹೊತ್ತಲ್ಲೇ ಮತ್ತೆ ಇದೇ ವಾಲ್ಮೀಕಿ ನಿಗಮದಲ್ಲಿ ಅಧಿಕಾರಿಗಳು ಯಾರ್ದೋ ಹೆಸರಲ್ಲಿ ಲೋನ್ ಪಡ್ಕೊಂಡು ವಂಚನೆ ಮಾಡಿದ್ದಾರೆ ಅನ್ನುವಂಥ ಗಂಭೀರ ಆರೋಪ. ಮೋಸ್ಟ್ಲಿ ವಾಲ್ಮೀಕಿ ನಿಗಮಕ್ಕೆ ಗ್ರಹ ಗ್ರಹಗತಿಗಳು ಚೆನ್ನಾಗಿಲ್ವಾ ಅಥವಾ ಅದನ್ನ ನಡೆಸೋರೇ ಸರಿಯಾಗಿಲ್ವಾ, ಅಧಿಕಾರಿಗಳೇ ಭ್ರಷ್ಟರಿದ್ದಾರಾ, ಈ ಪ್ರಶ್ನೆ ಇದೆ.
ಶ್ರುತಿ, ನಿಗಮಗಳಲ್ಲಿ ಅನುದಾನ ಯಾವ ಕಾರಣಕ್ಕೆ ಕೊಡ್ತಾ ಇದಾರೋ ಅದನ್ನ ಸದ್ಬಳಕೆ ಆಗ್ತಿಲ್ಲ, ಅದರಿಂದ ಗೋಲ್ಮಾಲ್ ಆಗ್ತಿದೆ ಅನ್ನೋದು ಮಾತ್ರ ಪದೇ ಪದೇ ವಾಲ್ಮೀಕಿ ನಿಗಮದಲ್ಲಿ ಆಗ್ತಿರುವಂತಹ ಈ ಬೆಳವಣಿಗೆಯನ್ನು ನೋಡಿದ್ರೆ ಸಾಬೀತಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಹಿಂದೆನೂ ಕೂಡ ನಾಗೇಂದ್ರ ಅವರು ಈ ಇಲಾಖೆಯನ್ನ ನಿಭಾಯಿಸ್ತಾ ಇದ್ದಾಗ ಆ ಆ ಸಂದರ್ಭದಲ್ಲೂ ಕೂಡ ಕೋಟಿ ಕೋಟಿ ಹಣ ಗುಲಾಂ ಮಾಡಿದ್ರು ಅನ್ನುವಂಥದ್ದನ್ನ ಒಬ್ಬ ಅಧಿಕಾರಿಯೇ ಬಹಿರಂಗವಾಗಿ ಹೇಳೋದ್ರ ಮುಖೇನ ತಮ್ಮ ಆತ್ಮಹತ್ಯೆಗೆ ಕಾರಣವನ್ನ ಹೇಳಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ರು. ಆ ಪ್ರಕರಣದಲ್ಲಿ ಈಗಾಗಲೇ ನಾಗೇಂದ್ರ ಅವರು ಜೈಲಿಗೆ ಹೋಗಿ ಬಂದಿದ್ದನ್ನು ಕೂಡ ನಾವು ನೋಡಿದ್ವಿ. ಅಂತದ್ದೇ ಒಂದು ಪ್ರಕರಣ ಇಡೀ ರಾಜ್ಯಾದ್ಯಂತ ಆಗ್ತಾ ಇದೆ ಅನ್ನುವಂತಹ ಒಂದು ಮಾಹಿತಿ ಈಗ ಮಾಧ್ಯಮಗಳಿಗೆ ಸಿಗ್ತಾ ಇರುವಂತದ್ದು. ದಾಖಲೆ ಸಮೇತ ನಿನ್ನೆ ಬಿಜೆಪಿಯ ಮುಖಂಡರುಗಳು ಈ ವಿಚಾರವನ್ನ ಪ್ರಸ್ತಾಪ ಮಾಡುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ಸರ್ಕಾರ ಇತ್ತು. ಆ ಸಂದರ್ಭದಲ್ಲಿ ಸಾಲವನ್ನ ಕೇಳಿದಾಗ ಯಾವುದೇ ಆ ಸಾಲ ಸಿಕ್ಕಿಲ್ಲ ಅವ್ರಿಗೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೊಮ್ಮೆ ಸಾಲ ಕೇಳಕ್ಕೆ ಹೋದಾಗ ಆ ಸಂದರ್ಭದಲ್ಲಿ ಅಧಿಕಾರಿಗಳು ಹೇಳಿರುವಂತದ್ದು, ನಿಮ್ಮ ಹೆಸರಲ್ಲಿ ಈಗಾಗಲೇ ಲೋನ್ ಅನ್ನ ಪಡ್ಕೊಂಡಿದ್ದೀರಾ, ಹೀಗಾಗಿ ಮತ್ತೆ ನಿಮ್ಗೆ ಲೋನ್ ಕೊಡೋದಕ್ಕೆ ಆಗೋದಿಲ್ಲ ಅನ್ನುವಂತಹ ಒಂದು ಮಾಹಿತಿಯನ್ನು ಹೇಳ್ತಾರೆ. ಆಗ ಇದ್ದಕ್ಕಿದ್ದಂತೆ ನಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅರ್ಜಿ ಕೊಟ್ಟಿರೋದು ನಿಜ, ಆದ್ರೆ ನಮ್ಗೆ ಲೋನ್ ಸಿಕ್ಕಿಲ್ಲ ಅನ್ನುವಂಥದ್ದನ್ನ ಆ ತುಮಕೂರು ಮತ್ತೆ ಆ ಶಿರಾ ಸೇರಿದಂತೆ ಹಲವು ತಾಲೂಕುಗಳು, ತುಮಕೂರು ಜಿಲ್ಲೆಯಲ್ಲಿ ಇದು ಹೆಚ್ಚಾಗಿ ಕಂಡು ಬಂದಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇರುವಂತದ್ದು.
ಓಕೆ ಮಾರುತಿ, ವಾಪಸ್ ಬರ್ತೀನಿ.
ಸುಮಾರು ಎರಡು.
ಈ ಬಗ್ಗೆ ಮಾತನಾಡೋದಕ್ಕೆ ಎಸ್ ಟಿ ರಾಜ್ಯಾಧ್ಯಕ್ಷರು ಆದಂತಹ ಬಂಗಾರು ಹನುಮಂತ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ. ಸರ್ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಿದೀಯಾ ತಮ್ಗೆ?
ನಮಸ್ಕಾರ ಮೇಡಮ್. ಹಾ, ಕೇಳಿಸ್ತಿದೆ
ಸರ್, ತಾವು ಹೇಳ್ತಾ ಇದ್ರಿ ಮತ್ತೊಮ್ಮೆ ಈ ವಾಲ್ಮೀಕಿ ನಿಗಮದಲ್ಲೇ ಭ್ರಷ್ಟಾಚಾರ ಆಗಿದೆ, ಅದು ಅಧಿಕಾರಿಗಳೇ ಶಾಮೀಲಾಗಿದ್ದಾರೆ ಅಂತ. ಎಕ್ಸಾಕ್ಟ್ಲಿ ಏನ್ ಸರ್ ತಮ್ಮ ಆರೋಪ, ಯಾವ ರೀತಿ ಅವ್ಯವಹಾರ ಆಗಿದೆ ಅಂತ ಅಧಿಕಾರಿಗಳಿಂದ?
ಮೇಡಮ್. ಅದು ಏನಂತಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತರಲ್ಲಿ ನಮ್ಮ ವಾಲ್ಮೀಕಿ ಸಮಾಜದತಕ್ಕಂಥ ಯುವಕರು ಮತ್ತು ಕೆಲವು ಹಿರಿಯರು ಆ ಫಲಾನುಭವಿಗಳಿಗೆ ಅರ್ಜಿ ಸಲ್ಲಿಸಿದ್ದಾರೆ.
ಓಕೆ, ಹಾ, ಓಕೆ,
ಅವ್ರಿಗೆ ಯಾವುದೇ ರೀತಿ ಲೋನ್ ಮಂಜೂರಾಗಿಲ್ಲ.
ಹ್ಮ್,
ಮತ್ತು ಅವ್ರು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮತ್ತೊಮ್ಮೆ ಹೊಸದಾಗಿ ಅರ್ಜಿಯನ್ನು ಹಾಕಿದ್ದಾರೆ.
ಓಕೆ,
ಅವಾಗ ಹಾಕಿದಾಗ ಅವ್ರದ್ದು ಆಧಾರ್ ಕಾರ್ಡ್ ಎಲ್ಲ ವೆರಿಫಿಕೇಶನ್ ರಿಜೆಕ್ಟ್ ಆಗಿದೆ. ಕಾರಣ ಏನಂತ ಕೇಳಿದ್ರೆ, ಈಗಿರ್ತಕ್ಕಂಥ ಡಿ ಎಂ ಅವರು ಅಂದ್ರೆ ಮಂಜೂರು ಭಾಗೀರಥಿ ಅವರು ಅಂತ ಇದ್ದಾರೆ ಮೇಡಮ್ ಅವರು, ನಿಮ್ಗೆ ಆಲ್ರೆಡಿ ಲೋನ್ ಮಂಜೂರಾಗಿದೆ, ಮತ್ತೆ ಹಗಲೆಲ್ಲ ಪದೇ ಪದೇ ನಿಮ್ಗೆ ಯಾಕೆ ಲೋನ್ ಕೊಡ್ಬೇಕಂತ ಕೇಳಿದ್ದಾರೆ.
ಹ್ಮ್ ಹ್ಮ್ ಹಾ, ಅಲ್ಲಿಗೆ ಶಾಕ್ ಆಗಿದೆ ಯುವಕರಿಗೆ, ಲೋನೇ ಸಿಕ್ಕಿಲ್ಲ ಅದು ಅಂತ.
ಅವ್ರಿಗೆ ಅವ್ರಿಗೆ ಹೌದು, ಅವ್ರಿಗೆ ಶಾಕ್ ಆಗಿದೆ, ನಾವು ಲೋನ್ ಹೆಂಗಿದೆ ಏನಂತ ಅದ್ರ ಹಿಂದೆಲ್ಲ ದಾಖಲಾತಿಗಳು ಅವರೆಲ್ಲ ಕಲೆಕ್ಟ್ ಮಾಡಿದಾಗ ಇವ್ರ ಹೆಸರಲ್ಲಿ ಫೋರ್ಜರಿ ಮಾಡಿರ್ತಕ್ಕಂಥ ಏನು ಅಧಿಕಾರಿಗಳು ಹಿಂದಿದ್ರ ಡಿ ಎಂ ಅವರು ಅಂದ್ರೆ ಭಾಗೀರಥಿ ಅವರ ಪ್ಲೇಸಿಗೆ ಹಿಂದೆ ಶ್ರೀಧರ್ ಅಂತ ಇದ್ರು.
ಹಾ ಓಕೆ.
ಅವರು ಮತ್ತೆ ಅವ್ರ ಕೇಸ್ ವರ್ಕರ್ ನಾಗೇಂದ್ರ ಅಂತ ಇವರು ಸೇರಿ ಇವ್ರು ಏನ್ ಮಾಡಿದ್ದಾರೆ, ಫಲಾನುಭವಿಗಳ ಫೋರ್ಜರಿ ಸೈನ್ ಮಾಡಿ ಮತ್ತೆ ಅವ್ರ ಹೆಸರಲ್ಲಿ ಒಂದು ಮನವಿ ಕೊಟ್ಟಂಗಂದ್ರೆ ನಮಗೆ ಮಂಜೂರಾಗಿರ್ತಕ್ಕಂಥ ಹಣವನ್ನ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಕೋಲಾರಕ್ಕೆ ನೀವು ವರ್ಗಾವಣೆ ಮಾಡ್ರಿ ಅಂತಂದೇಳಿ ಒಂದು ನಕಲಿ ದಾಖಲೆ ಸೃಷ್ಟಿ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅಲ್ಲಿ ಕೋಲಾರದಲ್ಲಿ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಹಣ ಡ್ರಾ ಮಾಡಿದ್ದಾರೆ. ಹಣ ಡ್ರಾ ಮಾಡಿ ಅದನ್ನ ಅವ್ರು ಯೂಸ್ ಮಾಡ್ಕೊಂಡಿದ್ದಾರೆ.
ಓಕೆ.
ಇದೆಲ್ಲ ಬೈಲಿ ಬಂದ ಮೇಲೆ ಇವ್ರು ಫಲಾನುಭವಿಗಳಿಗೆ ಒತ್ತಡ ಹಾಕಿದಾಗ ಈಗ ಫಲಾನುಭವಿಗಳಿಗೆ ಅವ್ರು ಶ್ರೀಧರ್ ಅಂಬವ್ರವರು ಅಂದ್ರೆ ಆಡಿಯೋ ತಮಗೆ ನಿನ್ನೆ ಬಿಡುಗಡೆ ಮಾಡಿದ್ದೀನಿ, ಆಯ್ತು ನಮ್ಮಿಂದ ತಪ್ಪಾಗಿದೆ, ನಿಮ್ಗೆ ಏನ್ ಕೊಡ್ಬೇಕಾದ ಅಮೌಂಟ್ ನಾನು ಕೊಡ್ತೀನಿ, ಸ್ವಲ್ಪ ಟೈಮ್ ಕೊಡಿ, ನೀವು ಒಂದ್ ವೇಳೆ ಏನಾದ್ರು ತೀರಾ ಪ್ರೆಷರ್ ಹಾಕಿದ್ರೆ ನಾನು ಸಾಯುವಂತ ಪರಿಸ್ಥಿತಿ ನನ್ನ ನಿರ್ಮಾಣ ಆಗುತ್ತೆ ಅಂತಂದೆ ಅವ್ನು ಹೇಳಿದ್ದಾನೆ.
ಹ್ಮ್ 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 ಹಾ
ಅದಾದ್ಮೇಲೆ ಕೆ ಸರ್ಕಾರ ನಾಗೇಂದ್ರ ಅವರು ಸುಮಾರು ಮೂರ್ನಾಲ್ಕು ದಿನ ಸ್ವಿಚ್ ಆಫ್ ಮಾಡ್ಕೊಂಡೇನೆ ಅಂತ ಅವನೇ ಹೇಳಿದ್ದಾನೆ.
ಓಕೆ.
ಇದು ಏನಾಗಿದೆ ಅಂತಂತಂದ್ರೆ ಈ ಸಿದ್ದರಾಮಯ್ಯ ಸರ್ಕಾರ ಬಂದಾಗ್ಲಿದ್ದನು ಸುಮಾರು ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಸುಮಾರು ಸಾವಿರಾರು ಕೋಟಿಗಳ ಅವ್ಯವಹಾರ ಆಗ್ತಾ ಇದೆ.
ಹ್ಮ್
ಅದನ್ನ ಕೇಳೋರು ಕೂಡ ದಿಕ್ಕಿಲ್ದಂಗ ಆಗಿದೆ. ಇವತ್ತು ಹದಿನೈದು ಜನ ಎಷ್ಟು ರಿಸರ್ವೇಶನ್ ಕ್ಷೇತ್ರದಲ್ಲಿ ಬಂದ್ರು ಗೆದ್ದಿರ್ತಕ್ಕಂಥ ನಮ್ಮ ಎಸ್ ಟಿ ಪ್ರತಿನಿಧಿಗಳು ಶಾಸಕರಿಗೆ ಆಯ್ಕೆ ಆಗಿದ್ದಾರೆ.
ಬಂಗಾರ ಹನುಮಂತವ್ರೆ, ಅದೇ ಪ್ರಶ್ನೆ ಸರ್, ಈಗ ಅದೇ ಪ್ರಶ್ನೆ, ಧ್ವನಿ ಎತ್ತಬೇಕಾದವರು ಅದೇ ಸಮುದಾಯದ ನಾಯಕರು ಬಲಿಷ್ಠರಿದ್ದಾರೆ, ಹೋರಾಟಗಳನ್ನು ಮಾಡಬೇಕಾಗಿತ್ತು, ಧ್ವನಿ ಎತ್ತಬೇಕಾಗಿತ್ತು, ಯಾಕೋ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ ಅಂತ. ಅಲ್ಲಿಗೆ ಫಲಾನುಭವಿಗಳು ಇಲ್ಲಿ ಕೊರಗಬೇಕಾಗಿದೆ. ಯಾರಿಗೆ ನಿಜವಾದ ನಿಗಮದಿಂದ ದುಡ್ಡುಗಳು ಹೋಗ್ಬೇಕಾಗಿತ್ತು ಆ ದುಡ್ಡು ಅವ್ರಿಗೆ ಹೋಗ್ತಾ ಇಲ್ಲ, ಕಂಡವರ ಜೇಬ್ ಪಾಲಾಗ್ತಾ ಇದೆ ಅನ್ನೋದು ಬಹಳ ಸ್ಪಷ್ಟ. ಯಾರು ಧ್ವನಿ ಎತ್ತಬೇಕಾಗಿತ್ತಂತೀರಿ?
ನೋಡಿ ಮೇಡಮ್, ಇವ್ರೇನ್ ಧ್ವನಿ ಎತ್ತಬೇಕಾಗಿರ್ತಕ್ಕಂಥ ಜನಪ್ರತಿನಿಧಿಗಳು ಶಾಸಕರು ಇದ್ದಾರಲ್ಲ, ಅವ್ರಿಗೇನಪ್ಪ ಅಂದ್ರೆ ಅಧಿಕಾರ ಬೇಕಷ್ಟೇ. ಅವ್ರೇನು ಹೈಕಮಾಂಡ್ ಏನ್ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಹತ್ರ ಅವರು ಸಹಿ ಅನ್ಸಬೇಕು. ಇಲ್ಲಿ ಸಮಾಜ, ನಮ್ ಸಮಾಜದ ಇರ್ತಕ್ಕಂಥ ಈ ಎಷ್ಟೋ ಜನ ಯುವಕರಿಗಾಗ್ಲಿ ಅಥವಾ ಹಿರಿಯರಿಗಾಗ್ಲಿ ಅಥವಾ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದ್ರು ಕೂಡ ಅವ್ರು ಕೇಳೋ ಪರಿಸ್ಥಿತಿಯಲ್ಲಿ ಅವ್ರಿಲ್ಲ.
ಹೌದು ಹೌದು,
ಅವ್ರಿಗೆ ಅವ್ರ ಅಧಿಕಾರ ಬೇಕಷ್ಟೇ.
ಹ್ಮ್
ಈಗ ನಾನು ಹೇಳ್ತಿರೋದು ಏನಂತಂದ್ರೆ, ಇವ್ರು ಅಮಾಯಕರು, ಈಗ ದುಡ್ಡು ಬಳಸಿಂದಿರೋದು ಅಧಿಕಾರಿಗಳು, ಇವ್ರ ಪಾಪ ಬಡವರು ದುಡ್ಕಂತ ಇವ್ರು ಎಲ್ಲಿಂದ ಸಾಲ ಕಟ್ಟಬೇಕು?
ಓಕೆ. ಹಾ
ಆಮೇಲೆ ನಾನು ಇವ್ರೇನು ಏನ್ ಅಧಿಕಾರಿಗಳು ಇದಾರಲ್ಲ, ಇವ್ರು ಈ ಕೂಡ್ಲೆ ಅವ್ರನ್ನ ಬಂಧಿಸ್ಬೇಕು, ಅವ್ರನ್ನ ಸಸ್ಪೆಂಡ್ ಮಾಡಿ ಬಂಧಿಸಿ ಟೋಟಲ್ ಇಲ್ಲಿ ಒಂದು ತುಮಕೂರು ಒಂದೇ ಅಂತಲ್ಲ, ಇಡೀ ಅಖಂಡ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಏನಿದೆಯಲ್ಲ ಎಲ್ಲಾ ಕಡೆನೂ ಇದೇ ರೀತಿ ಅವರು ದೋಚಿದ್ದಾರೆ, ಅಂದ್ರೆ ನುಂಗಿ ನೀರ್ ಕುಡ್ದಿದ್ದಾರೆ.
ಹಾ ಹ್ಮ್ ಎಸ್ ಹ್ಮ್ ಓಕೆ.
ನಾನು ಒಂದು ಮನವಿ ಮಾಡೋದೇನಂತಂದ್ರೆ, ಇವತ್ತು ವಾಲ್ಮೀಕಿ ನಿಗಮ ಇರ್ಬೋದು, ಒಕ್ಕಲಿಗರ ನಿಗಮ ಇರ್ಬೋದು, ವೀರಶೈವ ನಿಗಮ ಇರ್ಬೋದು, ಬಂಜಾರ ನಿಗಮ ಇರ್ಬೋದು, ಬೋವಿ ನಿಗಮ ಇರ್ಬೋದು, ಇವ್ರೇನು ಹತ್ತೊಂಬತ್ತು ಇಪ್ಪತ್ತರಲ್ಲಿ ಅರ್ಜಿ ಹಾಕಿದಾರಲ್ಲ ಫಲಾನುಭವಿಗಳು, ಅವರು ಹೊಸದಾಗಿ ಮತ್ತೆ ಅರ್ಜಿ ಹಾಕಿ ವೆರಿಫಿಕೇಶನ್ ಮಾಡ ಒಂದ್ಸಲ ಅವ್ರು ವೆರಿಫೈ ಮಾಡ್ಬೇಕಾಗತ್ತೆ.
ಹಾಂ ಹ್ಞೂ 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 ಹ್ಞೂ
ಯಾಕಂದ್ರೆ ಹಾ ಯಾಕಂದ್ರೆ ಬೇರೆ ಬೇರೆ ನಿಗಮದವ್ರು ಕೂಡ ಇದೇ ರೀತಿನೂ ಅಧಿಕಾರಿಗಳು ತಿಂದು ಹಾಕಿದ್ದಾರೆ ದುಡ್ಡನ್ನ.
ವೆರಿಫೈ ಮಾಡಬೇಕು. ಓಕೆ ಓಕೆ ಹಾಂ ಎಸ್ ಓಕೆ.
ಮೋಸ್ಟ್ಲಿ ಅಷ್ಟು ಈಸಿ ಇಲ್ಲ ಅಂತ ಅನ್ಸುತ್ತೆ ಇದನ್ನ ಪತ್ತೆ ಮಾಡೋದು.
ಇದು ಎಂತ ಒಂಥರ ಈ
ಓಕೆ, ಬಂಗಾರ ಹನುಮಂತ ಅವರೇ, ಗ್ಯಾರಂಟಿ ನ್ಯೂಸ್ ಜೊತೆ ಮಾತನಾಡಿದಕ್ಕಾಗಿ ಧನ್ಯವಾದಗಳು. ಒಟ್ನಲ್ಲಿ ಇದನ್ನ ಪತ್ತೆ ಮಾಡಬೇಕು, ಉನ್ನತ ಮಟ್ಟದ ತನಿಖೆಗಳಾದ್ರೂ ಕೂಡ ಎಲ್ಲೆಲ್ಲಿ ಯಾವ ರೀತಿ ಹಣ ದುರ್ಬಳಕೆ ಆಗಿದೆ ಅನ್ನೋದನ್ನ ಫೈಂಡ್ ಔಟ್ ಮಾಡೋದಕ್ಕೆ ಇನ್ನೂ ಕೂಡ ತನಿಖಾಧಿಕಾರಿಗಳು ತನಿಖೆಯನ್ನ ಮುಂದುವರಿಸಿದ್ದಾರೆ. ಬಟ್ ಈಗ ಯುವಕರ ಹೆಸರಲ್ಲಿ ಸಾಲ, ಇದನ್ನ ಹೆಂಗ್ ಪತ್ತೆ ಮಾಡುತ್ತೆ ತನಿಖಾ ಸಂಸ್ಥೆಗಳು ಅನ್ನೋದು ಪ್ರಶ್ನೆ.